ನಮಸ್ಕಾರ ರೀ ನಮ್ಮ ಸೇಡಂ ಮಂದಿಗೆಲ್ಲ. ತಾವು ಈಗ ಏನ್ ನೋಡ್ತಾ ಇದ್ದೀರಾ, ಶ್ರೀ ರೇವಣಸಿದ್ದೇಶ್ವರ ಚಾಟ್ ಭಂಡಾರ್ ಮತ್ತು ಫಾಸ್ಟ್ ಫುಡ್ ಅಂತೇಳಿ. ಇದು ನೋಡ್ರಿ, old Ganj road, bank of Baroda ಎದುರುಗಡೆ ರಥ ಬೀದಿಯಲ್ಲಿ ಬರುತ್ತೆ ನೋಡ್ರಿ. ಇವ್ರ ಹತ್ರ ಏನೆಲ್ಲ ಚಾಟ್ ಮತ್ತು ಫಾಸ್ಟ್ ಫುಡ್ ವಿಶೇಷವಾಗಿ ಸಿಗುತ್ತೆ ನೋಡೋಣ ಬನ್ನಿ. ತಾವು ಈಗ ಏನ್ ನೋಡ್ತಾ ಇದ್ದೀರಾ, ಈ ಚಾಟ್ ಭಂಡಾರ್ ಮತ್ತು ಫಾಸ್ಟ್ ಫುಡ್ಡಿನ ಮಾಲೀಕರಾದಂಥ ಜಗದೀಶ್ ಅವ್ರಂತೇಳಿ ನೋಡಿ. ಅವರು ಗ್ರಾಹಕರಿಂದ ಸ್ವತಃ ಆರ್ಡ್ರು ತಗೊಂಡು ತಮ್ಮ ಕೈಯಾರೆ ಏನದಲ್ಲ ಮಾಡಿ ಕೊಡ್ತಾ ಇರುವಂಥದ್ದು. ಅವ್ರು ನೋಡ್ರಿ, 10-12 ವರ್ಷ ಈ ಚಾಟ್ ಭಂಡಾರ್ನಲ್ಲಿ ಏನದಲ್ಲ ಅನುಭವ ಹೊಂದಿರ್ತಾರ ನೋಡ್ರಿ. ನಾನು ಆರ್ಡ್ರು ಕೊಟ್ಟಿದ್ದ ಒಂದು ಎರಡು ಮೂರು ಐಟಮು ಬಂದೇ ಬಿಟ್ಟತ್ ನೋಡ್ರಿ. ಮತ್ತೇನ್ರಿ, ಟೇಸ್ಟ್ ಎಲ್ಲ ಇಲ್ಲಿ ಸೂಪರ್ ಆಗಿರ್ತದ. ತಾವು ಈ ಸೇಡಂ ತಾಲೂಕಿನವರು ಅಥವಾ ಬೇರೆ ತಾಲೂಕಿನವರು, ಬೇರೆ ಜಿಲ್ಲೆಯವರಾಗಿದ್ರಪ್ಪ ಅಂತಂದ್ರು ಈ ಕಡೆ ಒಮ್ಮೆ ಬಂದು ಚಾಟ್.